ಹರಿ ಓಂ. ಎಲ್ಲ ಆತ್ಮಜ್ಯೋತಿಗಳಿಗೆ ಆದರದ ಸ್ವಾಗತ. ಇಂದು ನಾವು ನಮ್ಮ ಆನಂದ ಯೋಗ, ಜಾಯ್ ಯೋಗದ ಫಲಿತಾಂಶದ ಭಯ ಅನ್ನುವ ವಿಷಯದ ಮೇಲೆ ಇವತ್ತು ನಾವು ಅರಿತುಕೊಳ್ಳೋಣ. ಮೊದಲಿಗೆ ನಾವು ಎಲ್ಲ ಮಹಾನ್ ಗುರುಗಳ ಆಶೀರ್ವಾದ ತಗೊಳ್ಳೋಣ. ಓಂ ಶ್ರೀ ಗುರುಭ್ಯೋ ನಮಃ. ಒಂದು ಪ್ರಾರ್ಥನೆಯನ್ನು ಹೇಳೋಣ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಮೊದಲಿಗೆ ನಮ್ಮ ಆನಂದ ಯೋಗ ಅಥವಾ ಜಾಯ್ ಯೋಗ, ಇದರಲ್ಲಿ ನಾವು ಜೀವನದ ಬೇರೆ ಬೇರೆ ಪರಿಸ್ಥಿತಿಗಳನ್ನ, ಏನು ಆ ಪರಿಸ್ಥಿತಿ, ನಮ್ಗೆ ಯಾವ ರೀತಿ ಅದ್ರ ಮೂಲಕ ಒಂದು ಆತಂಕ ಉಂಟಾಗುತ್ತೆ ಅನ್ನೋದನ್ನು ವಿಚಾರ ಮಾಡಿ ನಮ್ಮ ಭಗವದ್ಗೀತೆಯಲ್ಲಿ srikrishna ನ ಜ್ಞಾನ ಆ ಪರಿಸ್ಥಿತಿಗೆ ಹೇಗೆ ನಾವು ಹೊಂದಾಣಿಕೆ ಮಾಡ್ಬೋದು ಅನ್ನೋದನ್ನು ಕಲಿತು ಅದರ ಉಪಯೋಗವನ್ನು ನೋಡೋದು, ಇದೇ ನಮ್ಮ ಜಾಯ್ ಯೋಗದ ಮುಖ್ಯ ಉದ್ದೇಶ. ಇವತ್ತು ನಾವು ತಗೊಂಡಿರೋ ಪರಿಸ್ಥಿತಿ ಆತಂಕ. ಯಾವುದ್ರ ಬಗ್ಗೆ ಆತಂಕ? ಫಲಿತಾಂಶದ ಬಗ್ಗೆ ಇರೋ ಆತಂಕ ಅಥವಾ ಭಯ. ಮೊದಲಿಗೆ ನಿಮಗೆಲ್ಲ ಗೊತ್ತಿರೋ ಒಂದು ಸಣ್ಣ ಕತೆ. srikrishna ಇವಾಗ ತಾನೇ ನಮ್ಮ ಕೌರವರ ಆಸ್ಥಾನದಿಂದ ಬಂದಿಯರೆ, ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ಇದು. ಕೌರವನ ಹತ್ರ ಕೇಳಿಯರೆ, ನೋಡಪ್ಪ ಒಂದು ಐದಾದ್ರೂ ಗ್ರಾಮ ಕೊಡು, ಯುದ್ಧ ಬೇಡ, ಹೊಂದಾಣಿಕೆಯಿಂದ ಇರೋಣ ಅಂತ. ಆದರೆ ದುರ್ಯೋಧನ ಏನು ಹೇಳ್ದ, ನಾನು ಒಂದು ಸೂಜಿ ಮನೇನೂ ಕೊಡಲ್ಲ ಅಂತ. ಹಾಗಾಗಿ ಈಗ ಯುದ್ಧ ಅನ್ನೋದು ನಿಶ್ಚಿತ ಆಗ್ಬಿಟ್ಟಿದೆ. ಅದನ್ನು ಕುರಿತಾಗಿ ನಮ್ಮ srikrishna ಪಾಂಡವರು ಆಲೋಚನೆ ಮಾಡ್ತಾ ಇದ್ದಾರೆ. ಏನಪ್ಪಾ, ಆ ಕೌರವನ ಹತ್ರ ಎಷ್ಟು ದೊಡ್ಡ ಸೈನ್ಯ ಬಂದಿದೆ ಗೊತ್ತಾ, ಎಷ್ಟೊಂದು ಜನಗಳು ಅವನ ಹತ್ರ ಸೇರ್ಕೊಂಡ್ಬಿಟ್ಟಿಯಾರಲ್ಲ, ನಮ್ಮ ಸೈನ್ಯ ನೋಡಿದ್ರೆ ಇಷ್ಟು ಪುಟ್ಟದಾಗಿದೆ, ಆ ಥರ ಎಲ್ಲ ಆಲೋಚನೆ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಅವರವರ ಮನಸ್ಸಿನ ವಿಚಾರಗಳನ್ನ srikrishna ಹತ್ರ ಹೇಳ್ತಾ ಇದ್ದಾರೆ. ಆ ಸಮಯದಲ್ಲಿ ನಮ್ಮ ವೀರ arjuna ಏನು ಹೇಳ್ದ ಗೊತ್ತಾ? ಅಂತ ಹೇಳ್ದ, ಯಾರಾದರೂ ಇರಲಿ, ಭೀಷ್ಮನೇ ಇರಲಿ, ದ್ರೋಣನೇ ಇರಲಿ, ಆ ಕರ್ಣ, ಯಾರಾದರೂ ಇರಲಿ, ನನಗೆ ಯಾರಿಂದನೂ ಭಯ ಇಲ್ಲ, ನಾನು ಸಿದ್ಧವಾಗಿದ್ದೀನಿ ಈ ಯುದ್ಧಕ್ಕೆ. ನಾವು ಹೇಳ್ತೀವಿ ಅಲ್ವಾ ಎಷ್ಟೊಂದು ಸರ್ತಿ, ನಮ್ಮ ಜೀವನದಲ್ಲಿ ಏನೇ ಬರಲಿ ಸ್ವಾಮಿ, ನಾನು ಫೇಸ್ ಮಾಡ್ತೀನಿ, ನಂಗೆ ಗೊತ್ತಿಲ್ವಾ, ಆ ಥರ ಎಲ್ಲ ನಮಗೆ ಕೆಲವು ಸತಿ ಅನಿಸುತ್ತೆ ಅಲ್ವಾ? ಅದೇ ಥರ ಅರ್ಜುನನು ಹೇಳ್ದ, ಎಲ್ರಿಗೂ ಖುಷಿ ಆಯಿತು. ಯಾಕಂದರೆ ಒಂದು ಆ ರೀತಿ ಒಂದು ಆತ್ಮವಿಶ್ವಾಸ ಬೇಕು ಅಲ್ವಾ ಜೀವನದಲ್ಲಿ ಏನೇನಾದರೂ ನಾವು ಎದುರಿಸ್ಬೇಕು ಅಂತಂದರೆ. ಆದರೆ ಏನಾಯ್ತು ಸ್ವಾಮಿ ಕತೆ ನಿಮಗೆಲ್ಲ ಗೊತ್ತು.
ಕುರುಕ್ಷೇತ್ರ ಯುದ್ಧದ ಮೊದಲನೇ ದಿವಸ arjuna ಹೇಳ್ದ ಶ್ರೀಕೃಷ್ಣನಿಗೆ, ಅಯ್ಯ ಶ್ರೀಕೃಷ್ಣ, ಯಾಕಂದ್ರೆ ಶ್ರೀಕೃಷ್ಣ ಅರ್ಜುನನ ಸಾರಥಿಯಾಗಿದ್ದ, ಅಯ್ಯ ಶ್ರೀಕೃಷ್ಣ ನನ್ನನ್ನ ಎರಡು ಸೈನ್ಯ ಮಧ್ಯ ತಗೊಂಡೋಗಪ್ಪ, ನಾನು ನೋಡ್ತೀನಿ ಯಾರ್ಯಾರಿದ್ದಾರೆ ಅಂತ. ಹೋದ, ನೋಡ್ದ, ಆ ಕಡೆ ಕೌರವ ಕಡೆ ಅವನ ಅಜ್ಜ, ಅವನ ಮುತ್ತಜ್ಜ, ಅವನ ಗುರುಗಳು, ಅವನದು ಸ್ನೇಹಿತರು, ಬಂಧು ಬಳಗ. ಈ ಕಡೆ ನೋಡ್ತಾನೆ, ಇಲ್ಲೂ ಅಷ್ಟೇ ಅಣ್ಣ ತಮ್ಮ ಎಲ್ಲರೂ ಕಾಣಿಸ್ತಾ ಇದ್ದಾರೆ. ಈಗ ಅವನ ಮನಸ್ಸಿನಲ್ಲಿ ಒಂದು ಆತಂಕ ಶುರುವಾಯಿತು. ಅಯ್ಯಯ್ಯೋ, ಈ ಯುದ್ಧ ನಡೆದ್ರೆ ಇವರೆಲ್ಲರೂ ನಾನೂ ಸಹ ಸೇರಿ ನಾಶ ಆಗ್ಬಿಡ್ಬೋದು, ಈ ಯುದ್ಧ ಸರಿನಾ, ಮಾಡಲೇಬೇಕಾ, ಈಗೇನಾದರೂ ಇವ್ರು ಹೊಟ್ಟೋದ್ರೆ ನಾನು ಹೊಟ್ಟೋದ್ರೆ, ಈ ಥರ ಎಲ್ಲ ಆಲೋಚನೆ ಮಾಡ್ತಾ ಮಾಡ್ತಾ ಅವನ ಮನಸ್ಸಿನಲ್ಲಿ ಏನ್ ಥರ ಭಯ ಬಂತು. ಅದನ್ನ ಭಗವದ್ಗೀತೆ ಮೊದಲನೇ ಅಧ್ಯಾಯದಲ್ಲಿ ಹೇಳ್ತಾನೆ ಯಾರೋ ಅರ್ಜುನನ್ನೇ, ಶ್ರೀಕೃಷ್ಣ ನನ್ನ ಕೈಕಾಲೆಲ್ಲ ಬಲಹೀನ ಆಗ್ತಾ ಇದೆ, ನನ್ನ ಬಾಯಿ ಒಣಗೋಗ್ತಾ ಇದೆ, ನನ್ನ ಇಡೀ ದೇಹ ನಡುಗ್ತಾ ಇದೆ, ನನ್ನ ಕೂದಲೆಲ್ಲ ನಿಂತ್ಕೊಂಡ್ಬಿಟ್ಟಿದೆ ನೆಟ್ಟಿಗೆ, ನನಗೆ ಈ ಯುದ್ಧ ಮಾಡಬೇಕು ಅಂತ ಅನ್ನಿಸ್ತಾನೇ ಇಲ್ಲ. ಅಂದರೆ ಇದೆಲ್ಲ ಏನು ಒಂದು ಭಯದ ಸಂಕೇತಗಳು ಅಲ್ವಾ? ನಮಗೆ ಭಯ ಅನ್ನೋದಾದಾಗ ನಮ್ಮ ದೇಹದಲ್ಲಿ ಯಾಕೆ ಕಾಣುತ್ತೆ? ಕೈ ಕಾಲೆಲ್ಲ ನಡಗೋವಂಥದ್ದು, ಬಾಯೆಲ್ಲ ಒಣಗುವಂಥದ್ದು, ಕೂದಲೆಲ್ಲ ನಿಂತ್ಕೊಳ್ಳೋವಂಥದ್ದು. ಏನನ್ಸುತ್ತೆ ಅವಾಗ? ಎಲ್ಲ ಬಿಟ್ಟು ಹೊಡೋಗ್ಬಿಡ್ಬೇಕು ಅನ್ಸುತ್ತೆ. ಅದನ್ನೇ arjuna ಹೇಳ್ದ, ಕೃಷ್ಣ ನನಗಿದೆಲ್ಲ ಏನು ಬೇಡಪ್ಪ, ನಾನು ಎಲ್ಲ ತ್ಯಾಗ ಮಾಡ್ತೀನಿ. ತ್ಯಾಗ ಅಂದರೆ ನನಗೆ ಬಂದಿರೋ ಏನೋ ಕರ್ತವ್ಯನ ನಾನು ಇವಾಗ ನಿಭಾಯಿಸೋಕ್ಕಾಗ್ತಾ ಇಲ್ಲ, ನಾನು ಅದನ್ನು ಬಿಟ್ಟು ಓಡೋಗ್ಬಿಡ್ತೀನಿ ಅಂತ arjuna ಹೇಳ್ದ. ಯಾವ arjuna? ನಾನ್ ಸಿದ್ಧ ಅನ್ನೋ ವೀರಾವೇಶದ arjuna ಇವಾಗ ಎಲ್ಲ ಬಿಟ್ಬಿಡ್ತೀನಿ ಅನ್ನೋ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟ. ಈಗ ಯಾರಪ್ಪ ಈ arjuna? ದೊಡ್ಡ ಬಿಲ್ಲುಗಾರ ಅಲ್ವಾ? ನಮ್ಮ ಮಹಾಭಾರತದಲ್ಲಿ ನಮ್ಮ ದ್ರೋಣಾಚಾರ್ಯರು ಹೇಳಿದ್ದು, ಇದ್ರೆ ಅರ್ಜುನನ್ ಥರ ವೀರ ಇರಬೇಕು ಬಿಲ್ವಿದ್ಯೆನಲ್ಲಿ ಅಂತ. ಅಂದ್ರೆ ಎಂತಹ ಮಹಾನ್ ಪರಾಕ್ರಮಿ, ಎಷ್ಟೆಲ್ಲ ಯುದ್ಧ ಮಾಡಿದ್ದ ಈ ಕುರುಕ್ಷೇತ್ರ ಯುದ್ಧಕ್ಕೆ ಬರ್ಲಿಕ್ಕೆ ಮುಂಚೆ. ಅವನ ಮನಸ್ಸು ಇವಾಗ ನಡಗೋಗ್ತಾ ಇದೆ. ಈಗ ಅವನಿಗೆ ಏನ್ ಮಾಡ್ಬೇಕು ಅಂತ ದಿಕ್ಕು ತೋಚುತ್ತಾ ಇಲ್ಲ ಅಲ್ವಾ? ಈಗ ಇದು ಈ ತರ ಅರ್ಜುನನ್ ಪರಿಸ್ಥಿತಿ. ಆ ಯಾರೋ ಒಬ್ಬ arjuna ಇದ್ನಲ್ಲ, ಅವನಿಗೆ ಮಾತ್ರನ ಸ್ವಾಮಿ? ಇಲ್ಲ ತಾನೆ. ಯಾಕೆ ಹೇಳಿ? ನಿಮ್ದು ನಮ್ದು ಜೀವನದಲ್ಲಿ ನಡೀತಾನೆ ಇರುತ್ತೆ ಅಲ್ವಾ? ಈಗ ವಿದ್ಯಾರ್ಥಿಯಾಗಿ ಆಲೋಚನೆ ಮಾಡೋಣ, ನಾಳೆನೋ ನಾಳಿದ್ದೋ ಎಕ್ಸಾಮ್ ಇದೆ ಅಂತಂದ್ರೆ ಮನಸ್ಸಿನಲ್ಲಿ ಎಷ್ಟು ಆತಂಕ ಇರುತ್ತೆ. ಅದನ್ನು ಇವತ್ತಿನ ಕಾಲದಲ್ಲಂತೂ ಈ 10ನೇ ಕ್ಲಾಸು ಅಂತಂದ್ರೆ ಮಕ್ಕಳಿಗೆ ಮನಸ್ಸಿನಲ್ಲಿ ಎಷ್ಟು ಭಯ ಇರುತ್ತೆ. ಎಲ್ಲರೂ ಏನು ಹೇಳ್ತಾರೆ, 10ನೇ ಕ್ಲಾಸಾ, ನಿನ್ನ ಜೀವನದಲ್ಲಿ ಏನಾಗ್ತೀಯ ಅನ್ನೋದು ಇವತ್ತು ತೀರ್ಮಾನ ಆಗ್ಬಿಡುತ್ತೆ, 10ನೇ ಕ್ಲಾಸ್ ಸರಿಯಾಗಿ ತಗೋ.
10ನೇ ಕ್ಲಾಸ್ ಸರಿಯಾಗಿ ಮಾಡಿಬಿಡು, ಎಲ್ಲ ಸರಿ ಹೋಗ್ಬಿಡುತ್ತೆ. ಆಮೇಲೆ ಅದೇ ಕತೆ 11ನೇ ಕ್ಲಾಸ್ 12ನೇ ಕ್ಲಾಸ್ನಲ್ಲಿ ಹೇಳ್ತಾರೆ ಸ್ವಾಮಿ. 12th ಇವಾಗ ನೀ ಸರಿಯಾಗಿ ಮಾಡಿಬಿಡು, ಇವತ್ತು ನೀನು ಪೂರ್ತ ಶ್ರಮ ಪಟ್ಟು ಮಾಡಿಬಿಟ್ರೆ ಜೀವನ ಎಲ್ಲ ಸೆಟ್ಟು. ಎಷ್ಟು ಭಯ ಸ್ವಾಮಿ ಆ ಮಗುಗೆ ಅಲ್ವಾ? ಅಯ್ಯೋ ಎಕ್ಸಾಮಲ್ಲಿ ಏನಾಗುತ್ತೋ, ನನ್ನ ಫ್ರೆಂಡ್ಸ್ ಎಲ್ಲ ನನಗಿಂತ ಜಾಸ್ತಿ ಮಾರ್ಕ್ಸ್ ಬರ್ತಾ ಇದೆ, ನಾನು ಸರಿಯಾಗಿ ಮಾಡಲಿಲ್ಲ ಅಂತಂದರೆ, ನನಗಲ್ಲಿ ಸೀಟ್ ಸಿಗಲಿಲ್ಲ ಅಂತಂದರೆ ಎಷ್ಟೊಂದು ಲಕ್ಷಾಂತರ ರೂಪಾಯಿ ಆಗುತ್ತೆ, ನನ್ನ ಲೈಫೇ ಹಾಳಾಗ್ಬಿಡುತ್ತೆ, ಏನೆಲ್ಲ ಆತಂಕ ಮನಸ್ಸಿಗೆ ಬರುತ್ತಲ್ವ ಸ್ವಾಮಿ ವಿದ್ಯಾರ್ಥಿಗಳು ಅಂತಂದರೆ, ಹೌದ್ ತಾನೆ? ಇನ್ನು ನಮ್ಮ ಮನೆಯಲ್ಲಿ ಮನೆಯೆಲ್ಲ ನೋಡಿಕೊಂಡು ಒಂದು ಕುಟುಂಬನ ಸರಿಯಾಗಿ ನಡೆಸೋವಂಥ ಒಂದು ತಾಯಿಯಂದಿರು, ಆ ಥರ ಒಂದು ಮನೆ ನೋಡ್ಕೊಳ್ಳೋವಂಥವ್ರು, ಅವ್ರ ಜೀವನ ಏನಾದ್ರು ಸುಗಮನ ಸ್ವಾಮಿ? ಇಲ್ಲ ತಾನೆ. ಎಷ್ಟು ಕೆಲಸ ಇರುತ್ತೆ ಸ್ವಾಮಿ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಬೆಳಗ್ಗೆಯಿಂದ ರಾತ್ರಿ ತನಕ ಅವ್ರಿಗೆ ಬಿಡುವಿಲ್ಲದೆ ಕೆಲಸ ಇರುತ್ತೆ. ಆ ಮಕ್ಕಳದ ಕಾಟ, ಗಂಡನ ಕಾಟ, ಅತ್ತೆ ಸೊಸೆ, ಇನ್ನು ಸಂಸಾರದಲ್ಲಿ ಬೇರೆ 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 ಪರಿಸ್ಥಿತಿಗಳು ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ಬೇಕು. ಹೆಂಗಿರುತ್ತೆ ಸ್ವಾಮಿ ಮನಸ್ಸಿನಲ್ಲಿ? ಅದರಲ್ಲಿ ಯಾರಾದ್ರೂ ಒಬ್ರು ಏನಾರು ಬಂದು ಹೇಳ್ತಾರೆ, ಮಕ್ಕಳನ್ನ ಹೀಗ ಬೆಳೆಸೋದು ನೀನು ಅಂತ. ಹೆಂಗ ಅನ್ಸುತ್ತೆ ಆ ಥರ ತಾಯಿಗೆ ಆ ಥರ ಹೇಳಿದಾಗ? ಅಥವಾ ಯಾವುದೋ ಒಂದ್ ದಿವಸ ಏನೋ ಮೂಡ್ ಸರಿ ಇಲ್ಲ ಅಂತಂದ್ರೆ ಗಂಡನೋ ಇನ್ಯಾರೋ ಬಂದ್ಬಿಟ್ಟು, ಏನ್ ಇವತ್ತು ಅಡುಗೆ ಚೆನ್ನಾಗೇ ಮಾಡಿಲ್ಲ, ಉಪ್ಪು ಜಾಸ್ತಿ ಆಯ್ತು, ಎಷ್ಟು ಹೇಳೋದು ನಿನಗೆ, ಎಲ್ಲ ಈ ಥರ ಹೇಳಿದಾಗ ಏನ್ ಅನ್ಸುತ್ತೆ ಸ್ವಾಮಿ ಮನಸ್ಸಿನಲ್ಲಿ? ಯಾಕೆ ಬೇಡು, ನಾನು ಮಾಡೋದೇ ಬೇಡವಾ, ಬಿಟ್ಟು ಓಡೋಗ್ಬಿಡ್ಬೇಕು ಅನ್ಸುತ್ತೆ ತಾನೆ. ಇದೇನ್ ಬರೀ ಆಫೀಸು ಮನೆ ಅಥವಾ ಇದು ಸ್ಕೂಲು ಮನೆನಲ್ಲ, ಈ ಆಫೀಸು ಅಂತ ಎಲ್ಲ ಹೊರ್ಟೋಗ್ತೀವಿ, ಅಲ್ಲಿ ಹೋಗ್ಬಿಟ್ಟು ಏನೋ ಚೆನ್ನಾಗಿ ಒಳ್ಳೆ ಹೆಸರು ಮಾಡಬೇಕು ಅಂತ. ಅಲ್ಲಿ ಪರಿಸ್ಥಿತಿ ಏನ್ ಸ್ವಾಮಿ? ಇದೇ ತಾನೆ. ಅಲ್ಲೂ ಅದೇ ಬಾಸ್ ಇರ್ತಾರೆ, ಪಕ್ಕದವ್ರು ಇರ್ತಾರೆ, ಕೆಲಸದವ್ರು ಇರ್ತಾರೆ. ಅಲ್ಲೇನೋ ಪ್ರಮೋಷನ್ ಸಿಗ್ತಾ, ಪ್ರಮೋಷನ್ ಸಿಗ್ಲಿಲ್ವಾ, ಅಥವಾ ನಾನು ಮಾಡೋ ಕೆಲಸ ಇನ್ನೊಬ್ರು ಹೊಗಳಿದ್ರ ಹೊಗಳ್ಲಿಲ್ವಾ, ಎಷ್ಟು ಟೆನ್ಷನ್ ಸ್ವಾಮಿ ಆ ಭವಿಷ್ಯದ ಬಗ್ಗೆ. ನಾಳೆ ಅನ್ನೋದು ಸರಿಯಾಗುತ್ತೋ ಇಲ್ವೋ ಅದ್ರ ಕುರಿತಾಗಿ ಇವತ್ತು ಎಷ್ಟು ನಮ್ಮ ಮನಸ್ಸು ಡವಡವ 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 ಅಂತ ಇರುತ್ತೆ, ಹೌದ್ ತಾನೆ? ಇದೆಲ್ಲ ನಿಮಗೆ ನನಗೆ ನೋಡಿದಾಗ ಎಷ್ಟೊಂದು ಸರ್ತಿ ಯಾಕಾದ್ರೂ ಬೇಕಪ್ಪ ಈ ಜೀವನ ಅಂತ ಅನ್ಸುತ್ತೋ ಇಲ್ವೋ? ಎಲ್ಲ ಎಲ್ಲರೂ ಏನು ಹೇಳ್ತಾರೆ, ಎಲ್ಲ ಬಿಟ್ಬಿಟ್ಟು ನಾವು ಅದು ಹಿಮಾಲಯ ಕೊಟ್ಟೋಗ್ಬಿಡೋಣ, ಎಲ್ಲ ತ್ಯಾಗ ಮಾಡ್ಬಿಡೋಣ, ಅಲ್ಲಿ ಹೋದ್ರೆ ಸರಿ ಹೋಗುತ್ತಾ ಏನ್ ಸ್ವಾಮಿ? ಹಾಗಾದ್ರೆ ಉತ್ತರ ಇದೆಯಾ ಇದಕ್ಕೆ? ನಾನು ಎಲ್ಲ ಓಡೋಗ್ಬೇಕಾ ಇದನ್ನೆಲ್ಲ ನಾನು ಆರಾಮಾಗಿರೋದಕ್ಕೆ? ಇಲ್ಲಿದ್ದೇನಾರು ಮಾಡ್ಬೋದಾ? ಇದನ್ನ ಆಲೋಚನೆ ಮಾಡಿ. ನಿಮ್ಮ ಆನಂದ ಯೋಗ ಪುಸ್ತಕ ಇದೆಯಲ್ಲ, ನಿಮ್ಮ ಜಾಯೋಗ ಪುಸ್ತಕ ಇದೆಯಲ್ಲ, ಅದರಲ್ಲಿ ಒಂದಿವಾಗ ಹೊಸ ಹಾಳೆನಲ್ಲಿ ಬರೀರಿ, ಏನೆಲ್ಲ ನಿಮಗೆ ಜೀವನದಲ್ಲಿ ನಿಮ್ಮ ಭವಿಷ್ಯದ ಬಗ್ಗೆ ಆತಂಕ ಉಂಟು ಮಾಡ್ತಾ ಇದೆ, ಯಾವ್ಯಾವ ವಿಷಯ ನಿಮ್ಮ ಮನಸ್ಸಿನಲ್ಲಿದೆ ನಿಮ್ಮ ಭವಿಷ್ಯದ ಬಗ್ಗೆ, ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮ ಗಂಡನ ಬಗ್ಗೆ ಇರ್ಬೋದು, ನಿಮ್ಮ ಹೆಂಡತಿ ಬಗ್ಗೆ ಇರ್ಬೋದು, ಮಕ್ಕಳ ಬಗ್ಗೆ ಇರ್ಬೋದು, ನಿಮ್ಮ ಕುಟುಂಬದ ಬಗ್ಗೆ ಇರ್ಬೋದು, ನಿಮ್ಮ ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಏನೋ ಒಂದು ಅಥವಾ ಎಷ್ಟೊಂದು ಇರ್ಬೋದು. ಏನೇನು ನಿಮಗೆ ಜೀವನದಲ್ಲಿ ಭಯ ಇದೆ ಭವಿಷ್ಯದ ಬಗ್ಗೆ ಎಲ್ಲನೂ ಸುಮ್ಮನೆ ಒಂದು ಈಗ ಪಟ್ಟಿ ಮಾಡ್ತೀವಲ್ವ ಅಂಗಡಿಗೆ ಹೋಗ್ಬೇಕಾದ್ರೆ, ನನಗೇನೇನು ಬೇಕೋ, ಕೊತ್ತಂಬರಿ ಸೊಪ್ಪು, ಬಿಸಿಬೇಳೆ ಭಾತು, ಅಥವಾ ಚಾಕ್ಲೇಟು ಬಿಸ್ಕೆಟು ಏನೇನೋ ಬೇಕು ಅಂತ ಪಟ್ಟಿ ಮಾಡ್ಕೊಂಡು ಹೋದಾಗ ತಾನೇ ಅಲ್ಲಿ ನೋಡೋಕ್ಕಾಗತ್ತೆ. ಹಾಗೆ ಏನೆಲ್ಲ ಭಯ ಇದೆ ಎಲ್ಲ ಪಟ್ಟಿ ಮಾಡಿ. ಆಗ್ಲಾ ನಾವು ನಮ್ಮ ಮುಂದಿನ ಆಲೋಚನೆಯಲ್ಲಿ ಏನಾದರೂ ಇದಕ್ಕೆ ಪರಿಹಾರ ಇದೆಯಾ, ನಮ್ಮ ಶ್ರೀಕೃಷ್ಣನ ಜ್ಞಾನ ಇದೆಯಾ, ಅದನ್ನು ನೋಡೋಣ. ಆಗ್ಲಾ ಈಗ ಇಷ್ಟೆಲ್ಲ ನಮಗೆ ಆತಂಕ, ಭಯ ಭವಿಷ್ಯದ ಬಗ್ಗೆ, ಹೇಗಪ್ಪ ಇದರಿಂದ ಪರಿಹಾರ? ಜೀವನದಲ್ಲಿ ನೂರಾರು ಸಮಾಧಾನಗಳಿರ್ಬೋದು, ಆದರೆ ನಮ್ಮ ಸನಾತನ ಅಂದ್ರೇನು, ಹಿಂದಿನ ಕಾಲದಿಂದ ಎಷ್ಟು ಕಾಲ ಯಾರಿಗೂ ಗೊತ್ತಿಲ್ಲ, ಒಂದು ಜ್ಞಾನ ಪರಂಪರೆ, ಭಾರತದ ದಿವ್ಯವಾದ ಜ್ಞಾನ ಪರಂಪರೆ. ಅದರಲ್ಲಿ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ಜ್ಞಾನ ಈ ಕಾಲವನ್ನು ಮೀರಿ ಎಲ್ಲ ಕಾಲಕ್ಕೂ ಅನುಗುಣವಾಗಿ ನಿಂತಿದೆ. ಅಂತಹ ಜ್ಞಾನ ಏನಿದೆ, ಶ್ರೀಕೃಷ್ಣನ ಜ್ಞಾನ ಏನಿದೆ ಭಗವದ್ಗೀತೆಯಲ್ಲಿ ಈ ಒಂದು ಪರಿಸ್ಥಿತಿ ಬಗ್ಗೆ, ಅದನ್ನ ಈಗ ನೋಡೋಣ. ಮೊದಲಿಗೆ ಸಾಂಖ್ಯಯೋಗ, ಅದರಲ್ಲಿ ಶ್ರೀಕೃಷ್ಣ ಏನು ಉಪದೇಶ ಕೊಡ್ತಾ ಇದ್ದಾರೆ ಅರ್ಜುನನ್ಗೆ, ಅದನ್ನ ಮೊದಲು ಅರ್ಥಕೊಳ್ಳೋಣ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ.
कर्मण्येवाधिकारस्ते ಮಾ ಫಲೇಷು ಕದಾಚನ.
ಮಾ ಕರ್ಮ ಫಲಹೇತುರ್ಭೂಃ ಮಾ ತೇ ಸಂಗೋಸ್ತ್ವ ಕರ್ಮಣಿ.
ಮಾ ಕರ್ಮ ಫಲಹೇತುರ್ಭೂಃ ಮಾ ತೇ ಸಂಗೋಸ್ತ್ವ ಕರ್ಮಣಿ.
srikrishna ಹೇಳ್ತಾ ಇದ್ದಾರೆ, ಅಯ್ಯ arjuna, ಕರ್ಮದಲ್ಲಿಯೇ ನಿನಗೆ ಅಧಿಕಾರ. ಅಂದ್ರೆ ನೀನ್ ಮಾಡೋ ಕೆಲಸದ ಮೇಲೆ ಮಾತ್ರ ನಿನಗೆ ಅಧಿಕಾರ ಇರೋದು. ಕರ್ಮ ಫಲದಲ್ಲಿ ಯಾವುದೇ ಸಮಯದಲ್ಲಿಯೂ ಆಸಕ್ತಿ ಬೇಡ. ಆದರೆ ಹಂಗಂತ ಅಂದ್ಬಿಟ್ಟು ಅದೇ ಸಮಯದಲ್ಲಿ ಕರ್ಮದಲ್ಲಿ ನಿರಾಸಕ್ತನಾಗಿಯೂ ಇರಬೇಡ. ಸಂಪೂರ್ಣ ಆಸಕ್ತಿಯಿಂದ ಕೆಲಸ ಮಾಡು, ಆದರೆ ಕರ್ಮಫಲದ ಮೇಲ್ಗಡೆ ಏನು ಆಸಕ್ತಿನೂ ಬೇಡ. ಹೇಗಪ್ಪ ಇದ್ರ ಮೂಲಕ ನಾನು ನನ್ನ ಭಯದಿಂದ ಮುಕ್ತಿ ಪಡೆಯೋದು, ನನ್ನ ಭವಿಷ್ಯದ ಭಯದ ಫಲಿತಾಂಶದ ಭಯದ ಮೇಲೆ ಮುಕ್ತಿ ಪಡೆಯೋದು, ಏನು ಹೇಳ್ಕೊಡ್ತಾ ಇದ್ದಾರೆ srikrishna? ಸ್ವಲ್ಪ ಆಳಕ್ಕೋಗಿ ವಿಚಾರ ಮಾಡೋಣ. ಈಗ ಮೊಟ್ಟ ಮೊದಲನೇದಾಗಿ srikrishna ಅಲ್ಲಿ ಕರ್ಮ, ಕರ್ಮಫಲ, ಆಸಕ್ತಿ, ನಿರಾಸಕ್ತಿ, ಆ ರೀತಿ ಬೇರೆ ಬೇರೆ ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ಕರ್ಮ. ಕರ್ಮ ಅಂದ್ರೆ ಏನು? ಕ್ರಿಯೆ. ಏನಪ್ಪ ಕ್ರಿಯೆ ಅಂತಂದ್ರೆ ಅಥವಾ ಕರ್ಮ ಅಂತಂದ್ರೆ, ನಾವು ನಮ್ಮ ಸಾಮಾಜಿಕ ಜ್ಞಾನದಲ್ಲಿ ಕರ್ಮ ಅಂತಂದ್ರೆ ಕೆಲವು ಸರ್ತಿ ಅಯ್ಯೋ ಕರ್ಮ ಅನ್ನೋ ಥರನೂ ಅರ್ಥ ಮಾಡ್ಕೊಂಡಿರ್ತೀವಿ. ಅದೇನೋ ಅಂದ್ರೆ ಕರ್ಮ ಅಂತಂದ್ರೆ ಏನೋ ಕೆಟ್ಟದಾಗ್ತಾ ಇರುತ್ತಲ್ಲ, ಅಥವಾ ನಮ್ಗೆ ಬೇಕಾಗಿಲ್ದಿರೋದು ಆಗ್ತಾ ಇರುತ್ತಲ್ಲ, ಅದನ್ನ ಅಯ್ಯೋ ಕರ್ಮ ಅನ್ನೋ ಥರ. ಅದಲ್ಲ, ಈಗ ಕರ್ಮ ಅಂತಂದ್ರೆ ಕ್ರಿಯೆ. ಏನು ಒಂದು ಉದಾಹರಣೆ ತಗೊಳ್ಳೋಣ. ಒಬ್ಬ ನಮ್ಮ ಅನ್ನವನ್ನು ಬೆಳೆಯೋ ಅಥವಾ ಹಣ್ಣನ್ನು ಬೆಳೆಯೋ ನಮ್ಮ ರೈತ ಇದ್ದಾನೆ ಅಂತ ಅನ್ಕೊಳ್ಳೋಣ. ಆತನಿಗೆ ಮಾವಿನ ಹಣ್ಣನ್ನು ಬೆಳಿಬೇಕು ಅಂತ ಆಸೆ ಇರುತ್ತೆ ಅಂತ ಇಟ್ಕೊಳ್ಳಿ. ಅದಕ್ಕೆ ಮೊದಲನೇದಾಗಿ ಏನು ಬೇಕಪ್ಪ ಅವನಿಗೆ? ಮಾವಿನ ಹಣ್ಣು ಬೆಳಿಬೇಕು ಅನ್ನೋ ಆಸೆ ಬೇಕು. ಅವನು ನಮ್ಮ ನಂತರ ಏನು ಮಾಡ್ತಾನೆ? ಅದರ ಬೀಜಗಳನ್ನ ತಗೊಳ್ತಾನೆ, ಅದನ್ನು ಭೂಮಿನಲ್ಲಿ ಉಳ್ತಾನೆ. ನಂತರ ಭೂಮಿಯನ್ನು ಅವನು ಚೊಕ್ಕಗೊಳಿಸ್ತಾನೆ, ಅದಕ್ಕೆ ಸರಿಯಾಗಿ ನೀರು ಕೊಡ್ತಾನೆ, ಬೆಳಕು ಬರಂಗೆ ಮಾಡ್ತಾನೆ, ಅದಕ್ಕೆ ಸರಿಯಾಗಿರೋ ಗೊಬ್ಬರ ಕೊಡ್ತಾನೆ. ನಂತರ ಅವನಿಗೇನು ಸಿಕ್ಕತ್ತೆ? ಮಾವಿನ ಹಣ್ಣು ಸಿಕ್ಕತ್ತೆ ಅಲ್ವಾ? ಕೆಲವಷ್ಟು ಮಾವಿನಗಳು ಹುಳಿಯಾಗಿರ್ಬೋದು ಅಥವಾ ಕೆಟ್ಟೋಗಿರ್ಬೋದು, ಆದರೆ ಮಾವಿನ ಹಣ್ಣು ಬೇಕು ಅಂತಂದರೆ ಈ ರೀತಿ ಅವನು ಬೀಜ ಹಾಕಬೇಕು, ಅದಕ್ಕೋಸ್ಕರ ಕೆಲಸ ಮಾಡಬೇಕು, ನಂತರ ಅವನಿಗೆ ಸಿಕ್ಕತ್ತೆ ಅಲ್ವಾ? ಅದೇ ಥರ ತಾನೇ ನೀವು ನಾನು ನಮ್ಮ ಜೀವನದಲ್ಲಿ ಏನೋ ಬೇಕು ಅಂತಂದಾಗ ನಾವೇನೋ ಒಂದು ಆಸೆ ಅನ್ನೋದನ್ನು ಉತ್ಪತ್ತಿ ಮಾಡ್ಕೊಳ್ತೀವಿ, ಮನಸ್ಸಿನಲ್ಲಿ ಒಂದು ಇಚ್ಛೆ ಅಂತ ಬರುತ್ತೆ. ಅದ್ರ ನಂತರ ನಾವೇನು ಮಾಡ್ತೀವಿ? ಕೆಲಸ ಮಾಡ್ತೀವಿ. ನಮ್ಗೇನು ಬೇಕು? ಮನೆ ಬೇಕು. ಮನೆ ಬೇಕು ಅನ್ನೋ ಇಚ್ಛೆ. ಅವಾಗ ಏನು ಮಾಡ್ತೀವಿ? ಕೆಲಸ ಮಾಡ್ತೀವಿ. ಓ, ಮನೆ ಬೇಕು ಅಂದ್ರೆ ಎಷ್ಟು ದುಡ್ಡಾಗತ್ತೆ, ಎಲ್ಲಿ ಸೈಟ್ ತಗೊಳ್ಳೋದು, ದುಡ್ಡನ್ನ ಎಲ್ಲಿಂದ ಹೊಂದಾಣಿಕೆ ಮಾಡೋದು, ಯಾರ ಹತ್ರ ಸಾಲ ಮಾಡಬೇಕಾ, ಅಥವಾ ನಮ್ಮ ಹತ್ರ ದುಡ್ಡು ಇದೆಯಾ, ಏನು ಮಾರಲಿ, ಏನೋ ನೂರಾರು ಕರ್ಮ ಅಲ್ವಾ? ನೋಡಿ, ಅಲ್ಲೇ ಬಂತು ಕರ್ಮ. ಕರ್ಮ ಅಂದ್ರೇನು? ನೂರಾರು ರೀತಿ ನಾವು ಕೆಲಸ ಮಾಡ್ತೀವಿ, ಏನೇನೋ ಮಾಡ್ತೀವಿ, ಸರಿನಾ? ಅದು ಮಾಡಿದ್ಮೇಲಿಂದ ಕೊನೆಗೇನು? ಮನೆ ಆಯಿತು, ನಂದು ಮನೆ, ಓ ನನ್ನ ಸಂಸಾರ, ನನ್ನ ಮಕ್ಕಳು, ನಂದು ಪದವಿ, ಏನೋ ಕರ್ಮಫಲ ಅಲ್ವಾ? ಈ ಥರ ಏನೋ ಇಚ್ಛೆ ಮೂಲಕ ನಾನೇನೋ ಮಾಡಿ ನನಗೆ ಕರ್ಮಫಲ ಅಲ್ವಾ? ಇದೇ ತಾನೇ ನಿಮ್ಮ ನನ್ನ ಜೀವನದ ಚಕ್ರ. ನೋಡಿ, ನಿಮ್ಮ ನನ್ನ ಜೀವನದಲ್ಲಿ ಏನೇ ನಡೀತಾ ಇದೆ ಅಂತ ನಾವು ಹೇಳಿದ್ರು, ಮನೆ ಇರ್ಬೋದು, ಒಂದು ಪದವಿ ಇರ್ಬೋದು, ಒಂದು ಕಾರ್ ಇರ್ಬೋದು, ಒಂದು ಬಟ್ಟೆ ತಗೊಳ್ಳೋದಿರ್ಬೋದು, ಒಂದು ಕಾಫಿ ಕುಡಿಯೋದಿರ್ಬೋದು, ನಮ್ಮ ದಿನನಿತ್ಯದ ಒಂದು ಸಣ್ಣ ಪುಟ್ಟ ಕೆಲಸ ಇಂದ ಹಿಡಿದು ನಾವೇನೋ ಒಂದು ಲಾಂಗ್ ಟರ್ಮ್ ಪ್ಲಾನ್ ಅಂತ ಹೇಳ್ತೀವಲ್ಲ, ಯಾವುದಾದ್ರೂ ಇದೇ ಚಕ್ರ ತಾನೆ. ಏನೋ ಒಂದು ಇಚ್ಛೆ, ಅದ್ರ ಮೂಲಕ ನಾವೇನೋ ಕರ್ಮ ಮಾಡ್ತೀವಿ, ಆ ಕರ್ಮ ಫಲ ಕೆಲವು ಸತಿ ನಮಗೆ ಏನು ಬೇಕು ಅನ್ಸುತ್ತೆ ಅದು ಸಿಕ್ಕತ್ತೆ, ಕೆಲವು ಸತಿ ಬೇಕು ಅನ್ನೋದು ಸಿಕ್ಕಲ್ಲ. ಆದರೆ ಅದೇನೇ ತಾನೇ ಕರ್ಮ ಫಲ ಅಂತ ಹೇಳೋದು. ಈ ಚಕ್ರ ನಡೀತಾನೇ ಇದೆ ಅಲ್ವಾ ಸ್ವಾಮಿ? ಇದೇನೇ ತಾನೇ ನಿಮ್ಮದು ನಂದು ಜೀವನದ ಆಟ ಅಂತಂದ್ರೆ. ಏನೋ ಬೇಕು ಬೇಕು ಅನ್ನೋದು ಕೆಲಸ ಮಾಡ್ತೀವಿ, ಆಮೇಲಿಂದ ಸಿಕ್ತೋ ಸಿಗ್ಲಿಲ್ಲ ಅನ್ನೋ ಆಟದಲ್ಲಿ ಸಿಲುಕಿದೀವಿ, ಹೌದ್ ತಾನೆ? ಈಗ ಇಲ್ಲಿ srikrishna ನಮ್ಗೆ ಏನು ಹೇಳ್ಕೊಡ್ತಾ ಇದ್ದಾರೆ? ಅಯ್ಯ arjuna, ನೀನ್ ಮಾಡೋ ಕೆಲಸನ ಸಂಪೂರ್ಣ ನಿಷ್ಠೆಯಿಂದ ಮಾಡು, ಕರ್ಮ ಬಿಡು ಅಂತ ಹೇಳ್ತಾ ಇಲ್ಲ, ಆಸೆ ಬಿಡು ಅಂತನೂ ಹೇಳ್ತಾ ಇಲ್ಲ. ಏನ್ ಆಸೆ ಇಟ್ಕೊಳ್ಬೇಕು, ಏನ್ ಆಸೆ ಇಟ್ಕೊಳ್ಬಾರ್ದು ಅದ್ರ ಬಗ್ಗೆ ಹೇಳಲಿಲ್ಲ ಅಲ್ಲಿ. ಏನ್ ಹೇಳಿದ್ರು? ಕರ್ಮ ಫಲ, ಕರ್ಮ ಫಲದ ಮೇಲ್ಗಡೆ ನಿನ್ಗೆ ಅಧಿಕಾರ ಇಲ್ಲ. ಏನಪ್ಪ ಇದು, ನಾನು ಮಾಡ್ತಿರೋದೆಲ್ಲ ಕರ್ಮಫಲಕ್ಕೆ ತಾನೆ. ನಾನು ಮಾಡ್ತಿರೋದೇನಕ್ಕೆ ಮನೆ ಬೇಕು ಅಂತ, ನಾನು ಮಾಡ್ತಿರೋದೇನಕ್ಕೆ ಪದವಿ ಬೇಕು ಅಂತ, ನಾನು ಮಾಡ್ತಿರೋದೇನಕ್ಕೆ ಯಾರೋ ಹೊಗಳ್ಳಿ ಅಂತ, ಅದನ್ನೇ ಬ್ಯಾಡವಂತೆ ನನ್ನ ಆಸೆ ಇಟ್ಕೊಳ್ಬೇಕಂತೆ, ನಾನು ಕೆಲಸ ಮಾಡ್ಬೇಕಂತೆ. ಯಾಕಪ್ಪ ಹೆಂಗ್ ಹಿಂಗೆ ಕೊಡ್ತಾ ಇದ್ದಾರೆ srikrishna?
ಸ್ವಲ್ಪ ಇನ್ನೊಂದು ಸ್ವಲ್ಪ ಆಳಕ್ಕೆ ಹೋಗಿ ನೋಡೋಣ. ಈಗ ಒಂದು ಸಣ್ಣ ಉದಾಹರಣೆ, ಒಂದು ಕ್ರಿಕೆಟ್ ಪಂದ್ಯ ಅಂತ ತಗೊಳ್ಳೋಣ. ಅಲ್ಲಿ ಈಗ ಮೊದಲನೇ ಟೀಮ್ ಸ್ಕೋರ್ ಮಾಡಿದೆ, ಎರಡನೇ ಟೀಮ್ ಆಟ ಆಡ್ತಾ ಇದೆ. ಎರಡನೇ ಟೀಮ್ಗೆ ಇನ್ನು 50 ಬಾಲ್ ಮಾತ್ರ ಇದೆ, 75 ರನ್ ಬೇಕು. ಈ ಥರ ಒಂದು ಪರಿಸ್ಥಿತಿ ಇದೆ ಅಂತ ಅಂದ್ಕೊಳ್ಳಿ. ಈ ಪರಿಸ್ಥಿತಿನಲ್ಲಿ ಈಗ ಎರಡನೇ ಟೀಮು ಯಾರೋ ಆಟ ಆಡ್ತಾ ಇರ್ತಾನಲ್ಲ, ಆ ಬ್ಯಾಟ್ಸ್ಮನ್ನು, ಆ ಆಟಗಾರ, ಅವನ ಮನಸ್ಸು ಎಲ್ಲಿರ್ಬೇಕು ಸ್ವಾಮಿ? ಎರಡು ಸಾಧ್ಯತೆ ಇದೆ ಅಲ್ವಾ? ಒಂದು, ಏನೋ ಸ್ಕೋರ್ 75 ಬಾಲು, 75 ರನ್ನು 50 ಬಾಲಲ್ಲಿ, ಅಥವಾ ನಾನು ಗೆಲ್ಲಬೇಕು ಗೆಲ್ಲಬೇಕು ಅನ್ನೋ ಕಡೆ ಇರಬೇಕಾ? ಅಥವಾ ಇವಾಗ ಅವನ ಮುಂದಕ್ಕೆ ಅವನ ಬೌಲರು ಒಂದು ಬಾಲ್ ಹಾಕ್ತಾ ಇದ್ದಾನೆ, ಆ ಪ್ರಸ್ತುತವಾಗಿರೋ ಒಂದು ಬಾಲು, ಪ್ರಸ್ತುತವಾಗಿರೋ ಒಂದು ಚೆಂಡು, ಅದನ್ನು ಹೆಂಗೆ ಆಟ ಆಡಬೇಕು, ಆ ಕಡೆ ಇರಬೇಕಾ ಅವನ ಮನಸ್ಸು? ಎಲ್ಲಿರ್ಬೇಕು ಅವನ ಮನಸ್ಸು? ಸ್ವಲ್ಪ ಆಲೋಚನೆ ಮಾಡಿ. ಸ್ವಲ್ಪ ಆಲೋಚನೆ ಮಾಡಿದ್ರೆ ನಿಮಗೇನೆ ಗೊತ್ತಾಗೋಗುತ್ತೆ. ಅವನೇನಾದರೂ ಅವನ ಮನಸ್ಸನ್ನ ಸ್ಕೋರು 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 ಅಂತ ಸ್ಕೋರ್ ಬೋರ್ಡ್ ಕಡೆ ನೋಡ್ತಾ ಇದ್ರೆ ಇವಾಗ ಬರೋ ಬಾಲನ್ನ ಸರಿಯಾಗಿ ಆಡೋಕ್ಕಾಗತ್ತಾ? ಅವನು ಏನು ಮಾಡ್ಬೇಕು ಸ್ವಾಮಿ? ಅವನು ಇವಾಗ ಏನು ಬಾಲ್ ಬರ್ತಾ ಇದೆ ಆ ಬಾಲನ್ನ ನಾನು 6 ಹೊಡಿಲ್ಲ, 4 ಹೊಡಿಲ್ಲ, ಅಥವಾ ನನ್ನ ವಿಕೆಟನ್ನ ಕಾಪಾಡ್ಕೊಳ್ಳೋ ಥರ ನಾನು ಆಟ ಆಡಲ್ಲ, ಆ ಥರ ಅವನು ಸಂಪೂರ್ಣವಾಗಿ ಇವಾಗ ಬಾಲ್ ಏನು ಬರ್ತಾ ಇದೆ ಆ ಕಡೆ ಇರ್ಬೇಕು ತಾನೆ. ಕ್ರಿಕೆಟ್ ಆಟ ಅಂದ್ರೇನು? ಒಂದು ಬಾಲನ್ನ ಒಂದು ಸರ್ತಿ ನಾನು ಸರಿಯಾಗಿ ಆಡ್ತಾ ಇದ್ದಾಗ ಒಂದೊಂದು ಬಾಲ್ ಸೇರ್ಕೊಂಡು ಒಂದೊಂದು ಬಾಲ್ ಸೇರಿಕೊಂಡು ಇಡೀ ಕ್ರಿಕೆಟ್ ಆಟ ಆಗೋದು. ನಾನು ಪ್ರತಿಯೊಂದು ಬಾಲನ್ನು ಬೆಸ್ಟಾಗಿ ಆಡಿದ್ರೆ ಮಾತ್ರ ಕೊನೆಯಲ್ಲಿ ಗೆಲ್ಲೋ ಸಾಧ್ಯತೆ ಇರುತ್ತೆ. ನಾನು ಚೆನ್ನಾಗಿ ಆಡ್ಬಿಟ್ಟೆ, ಗೆದ್ಬಿಟ್ಟೆ, ಗೆದ್ದೇ ಬಿಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅಂದ್ರೇನು, ನನ್ನ ಗಮನ ಎಲ್ಲಿರಬೇಕು? ಈಗ ಆಡೋ ಆಟದ ಮೇಲಿರಬೇಕು. ಹಾಗಂತ ಸ್ಕೋರ್ ಬಿಟ್ಬಿಡ್ಬೇಕು ಮನಸ್ಸು ಅಂತ ಏನು ಹೇಳ್ತಾ ಇಲ್ಲ srikrishna. ಅದೇ ಆಗಬೇಕು ಅನ್ನೋ ಆಸೆ ಬಿಡಬೇಕು. ಯಾವುದು? ಗೆಲ್ಲೇಬೇಕು ನಾನು ಈಗ, ಸ್ಕೋರ್ ಬೋರ್ಡು ಈಗ ಎಲ್ಲಿದೆ, ಗೆಲ್ತೀನ ಗೆಲ್ತೀನ ಗೆಲ್ತೀನ, ಅದೆಲ್ಲಪ್ಪ, ಅದನ್ನು ಬಿಟ್ಬಿಡು. ಕರ್ಮ ಕರ್ಮ, ಇವಾಗ ಏನ್ ಮಾಡ್ತಾ ಇದೀಯಾ? ಇನ್ನ ಒಂದು ಉದಾಹರಣೆ ನೋಡೋಣ ಸ್ವಾಮಿ. ಈಗ ನಾವು ಕಾರ್ ಡ್ರೈವಿಂಗ್ ಏನಕ್ಕೆ ಮಾಡ್ತೀವಿ? ಎಲ್ಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು. ಯಾವುದೋ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನ್ಕೊಳ್ಳಿ. ಆ ದೂರ ಊರಲ್ಲಿದೆ ಅಂತ ಇಟ್ಕೊಳ್ಳಿ. ಇವಾಗ ಎಲ್ಲೋ ಡ್ರೈವ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಒಂದು ಬೆಟ್ಟ ಗುಡ್ಡದ ಮಧ್ಯದಲ್ಲಿ ಅಂತ ಇಟ್ಕೊಳ್ಳಿ. ನಿಮ್ಮ ಮುಂದೆ ತುಂಬ ಟ್ರಾಫಿಕ್ ಇದೆ ಅಂತ ಅನ್ಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಆಲೋಚನೆ ಎಲ್ಲ ನಾನು ಆ ಊರಿಗೆ ಹೋಗ್ಬೇಕು, ಆ ಊರಿಗೆ ಹೋಗ್ಬೇಕು, ಎಷ್ಟು ಸಮಯ ಆಯಿತು, ಬರೀ ಈ ಕಡೆ ಇದ್ದರೆ ಅಲ್ಲಿ ಹೋಗ್ತೀನಾ ಇಲ್ವಾ, ಹೋಗ್ತೀನಾ ಇಲ್ವಾ ಅಂತ ಇದ್ದರೆ ನಿಮಗೆ ಇವಾಗ ಸದ್ಯದಲ್ಲಿ ನಿಮ್ಮ ಮುಂದೆ ಕಾರ್ ಬರ್ತಿರ್ಬೋದು, ಹಿಂದಗಡೆ ಯಾವುದೋ ಒಂದು ಎಷ್ಟೊಂದು ಜನದ್ದು ದೊಡ್ಡ ಲಾರಿ ಬರ್ತಿರ್ಬೋದು, ಸುತ್ತಮುತ್ತ ಸ್ವಲ್ಪ ರೋಡಲ್ಲಿ ಬಿದೋಗ್ಬಿಟ್ರೆ ದೊಡ್ಡ ಹಳ್ಳ ಇರ್ಬೋದು. ಇದನ್ನೆಲ್ಲ ನೀವು ಗಮನ ಇಟ್ಟು ನಡೆಸಲಿಲ್ಲ ಅಂತಂದ್ರೆ, ನಿಮ್ಗೆ ನಿಮ್ಮ ಸುತ್ತಮುತ್ತ ಏನಿದೆ ಅನ್ನೋ ಅರಿವಿರಲಿಲ್ಲ ಅಂದಿದ್ರೆ ನಿಮ್ಮ ಕಾರು ಸರಿಯಾಗಿ ನಿಮ್ಮ ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗೋ ಸಾಧ್ಯತೆ ಇರುತ್ತಾ? ಇಲ್ಲ ತಾನೆ. ನಿಮ್ಗೆ ಯಾವಾಗ ಸಾಧ್ಯತೆ ಇದೆ ನೀವು ಅಲ್ಲಿಗೆ ಹೋಗೋದಕ್ಕೆ ಸಂಪೂರ್ಣ ಸುರಕ್ಷಿತವಾಗಿ? ಇವಾಗ ಈ ಕ್ಷಣದಲ್ಲಿ ನಾನೇನೋ ಡ್ರೈವ್ ಮಾಡ್ತಾ ಇದ್ದೀನಿ, ಈಗ ನನ್ನ ಸುತ್ತಮುತ್ತ ಏನಿದೆ, ಹೇಗಿದೆ ಟ್ರಾಫಿಕ್ಕು, ಇದನ್ನ ನೋಡ್ಬೇಕು ತಾನೆ. srikrishna ಇದ್ರ ಕಡೆ ನಿಮ್ಮ ನನ್ನ ಗಮನ ಸೆಳೀತಾ ಇದ್ದಾರೆ. ಕರ್ಮಫಲದ ಮೇಲೆ ಆಸೆ ಬಿಡು ಅಂತಂದ್ರೆ ಏನರ್ಥ? ನನ್ನ ಮನಸ್ಸೆಲ್ಲ ಯಾವಾಗಲೂ ನಾನು ಗೆಲ್ಬೇಕು, ನಾನು ಗೆಲ್ಬೇಕು, ನಾನು ಗೆಲ್ಬೇಕು ಅಂತ ಇದ್ರೆ, ನನ್ಗೇನೋ ಆಗ್ಬೇಕು ಅಂತ ಇದೆಯಲ್ಲ, ಅದೇ ಆಗ್ಬೇಕು, ಅದೇ ಆಗ್ಬೇಕು, ಅದೇ ಆಗ್ಬೇಕು ಅಂತ ಇದ್ರೆ ನನ್ನ ಮನಸ್ಸಿನಲ್ಲಿ ಅದಾಯ್ತಾ ಇಲ್ವಾ, ಆಯ್ತಾ ಇಲ್ವಾ, ಆಗುತ್ತಾ ಇಲ್ವಾ, ಆಗುತ್ತಾ ಇಲ್ವಾ ಅನ್ನೋ ಒಂದು ಉದ್ವೇಗ ಶುರುವಾಗತ್ತೆ ಅಲ್ವಾ ಸ್ವಾಮಿ? ಅದಕ್ಕೆ ಏನ್ ಹೇಳ್ತಾ ಇದ್ದಾರೆ? ಕರ್ಮಫಲದ ಮೇಲೆ ಆಸಕ್ತಿ ಬಿಡು. srikrishna ಹೇಳ್ತಾ ಇದ್ದಾರೆ, ಅಯ್ಯ arjuna, ನೀನ್ ಮಾಡೋ ಕೆಲ್ಸದ ಮೇಲೆ ನಿನ್ಗೆ ಅಧಿಕಾರ. ಅಂದ್ರೇನು? ಈಗ ನೀನ್ ಡ್ರೈವ್ ಮಾಡ್ತಾ ಇದ್ಯಾ, ಸಂಪೂರ್ಣವಾಗಿ ಅರಿವಿನಿಂದ ಡ್ರೈವ್ ಮಾಡು. ಈಗ ನೀನು ಬಾಲ್ನ ಬ್ಯಾಟ್ಸ್ಮನ್ ಆಗಿ ಆಟ ಆಡ್ತಾ ಇದೆಯಾ, ಸಂಪೂರ್ಣವಾಗಿ ಬ್ಯಾಟಿಂಗ್ ಮಾಡು, ಪರ್ಫೆಕ್ಟ್ ಆಗಿ. ನಿನ್ಗೆ ಎಷ್ಟು ನಿನ್ನ ಸಾಧ್ಯತೆ ಇದೆ, ನಿನ್ನ ಒಂದು ನಿನಗೆ ಮನಸ್ಸಿನಲ್ಲಿ ನಿನ್ನ ದೇಹದಲ್ಲಿ ಎಷ್ಟು ಚಾಣಾಕ್ಷತೆ ಇದೆ, ಅದನ್ನೆಲ್ಲ ಉಪಯೋಗ ಮಾಡಿ ನೀನು ಮಾಡು. ಹಾಗಂತ ಮಾತ್ರಕ್ಕೆ ಬರೀ ಕ್ರಿಕೆಟು ಡ್ರೈವಿಂಗ್ ಮಾತ್ರ ಅಂತಲ್ಲ, ಇದು ಕೇವಲ ಎರಡು ಉದಾಹರಣೆ. ಹೀಗೆ ನೀವು ನಾನು ಮಾಡೋ ಎಲ್ಲ ಕೆಲಸದಲ್ಲೂ, ನೀವು ನಾನು ಬರಿತಾ ಇರ್ಬೋದು, ಮಾತಾಡ್ತಾ ಇರ್ಬೋದು, ಓಡ್ತಾ ಇರ್ಬೋದು, ಅಥವಾ ಅಡುಗೆ ಮಾಡ್ತಿರ್ಬೋದು, ನೂರಾರು ಕೆಲಸ ಇರುತ್ತೆ. ಎಲ್ಲ ಕೆಲಸದಲ್ಲೂ ಈ ಕ್ಷಣದಲ್ಲಿ ಆ ಬಾಲ್ ಬರೋ ಥರ ಏನೋ ಒಂದು ಈ ಕ್ಷಣದಲ್ಲಿ ಮಾಡೋದಿರುತ್ತೆ. ಅದನ್ನ ಕಡೆ ನನ್ನ ಗಮನ ಇದ್ದಾಗ ಸಂಪೂರ್ಣವಾಗಿ ನಾನು, ಅವಾಗ srikrishna ಹೇಳ್ತಾ ಇದ್ದಾರೆ, ಕರ್ಮಫಲದ ಮೇಲೆ ಆಸಕ್ತಿ ಬೇಡ, ಹಾಗಂದ ಮಾತ್ರಕ್ಕೆ ನಿರಾಸಕ್ತನಾಗೂ ಇರಬೇಡ. ಸಂಪೂರ್ಣವಾಗಿ ಇವಾಗ ಬಾಲ್ನ ನಾನು ಎಷ್ಟು ಬೆಸ್ಟಾಗಿ ಆಡ್ಲಿ, ಅಲ್ಲಿ ನಿರಾಸಕ್ತಿ ಇದ್ರೆ ಆಡ್ಲಿಕ್ಕಾಗಲ್ಲ. ಈ ಬಾಲ್ ಬರ್ತಾ ಇದೆ, ನಾನು ಸರಿಯಾಗಿ ಅದನ್ನ ಸ್ಕ್ವೇರ್ ಕಟ್ ಮಾಡಿ ಫೋರ್ ಹೊಡಿತೀನಿ ಅನ್ನೋ ಆಲೋಚನೆ ಇರಬೇಕು ಅಲ್ವಾ? ಹಾಗೆ ಮಾಡ್ತಾ ಇರಬೇಕು. ಇದು ಶ್ರೀಕೃಷ್ಣನ ಜ್ಞಾನ. ಇದ್ರ ಮೂಲಕ ನಾವು ಹೇಗೆ ನಮ್ಮ ಭಯದ ಆತಂಕದಿಂದ ಅಥವಾ ನಮ್ಮ ಭವಿಷ್ಯದ ಏನೋ ಒಂದು ಫಲದ ಆತಂಕದಿಂದ ಮುಕ್ತನಾಗ್ಬೋದು ಅನ್ನೋದನ್ನ ನೋಡಿದ್ವಿ ಅಲ್ವಾ? ಮುಂದಿನ ಹೆಜ್ಜೆನಲ್ಲಿ ಇದನ್ನ ಉಪಯೋಗದ ಸಮಯದಲ್ಲಿ ಏನೆಲ್ಲ ನಮ್ಗೆ ಅಡ್ಡಿ ಆತಂಕ ಬರ್ಬೋದು ನೋಡೋಣ. ನಮ್ಗೀಗ ನೋಡಿದೀವಿ, srikrishna ಹೇಳ್ಕೊಡ್ತಾ ಇದ್ದಾರೆ, ಅಯ್ಯ arjuna, ನೀನು ನಿನ್ನ ಫಲದ ಆಸಕ್ತಿ ಬಿಡು, ಕರ್ಮಫಲದ ಆಸಕ್ತಿ ಬಿಡು. ಅದ್ರ ಮೂಲಕ ನಿನಗೆ ನೀನು ಮಾಡೋ ಕೆಲಸದ ಮೇಲ್ಗಡೆ ಸಂಪೂರ್ಣವಾಗಿ ಗಮನ ಇರ್ಲಿಕ್ಕೆ ಸಾಧ್ಯತೆ ಇದೆ. ಅದ್ರ ಮೂಲಕ ನಿನಗೆ ಬೇಕಾಗಿರೋ ಜಯ ಸಿಕ್ಕೋ ಸಾಧ್ಯತೆ ಇದೆ ಅನ್ನೋದನ್ನ ಹೇಳ್ಕೊಟ್ರು ಅಲ್ವಾ? ಈಗ ಇದ್ರ ಉಪಯೋಗದ ಸಮಯದಲ್ಲಿ, ನಿಮ್ಮ ನನ್ನ ಜೀವನದ ಅಳವಡಿಕೆ ಸಮಯದಲ್ಲಿ ಯಾವ್ಯಾವ ರೀತಿ ನಾವು ಉಪಯೋಗ ಮಾಡ್ಬೋದು ಒಂದು ನಮ್ಮ ಬೇರೆ ಬೇರೆ ಪಾತ್ರಗಳ ಮೂಲಕ ನೋಡೋಣ. ಈಗ ನಾವು ಆಗಲೇ ನೋಡಿದ್ವಿ, ನಾವು ಒಬ್ಬ ವಿದ್ಯಾರ್ಥಿ ಜೀವನದ ಆತಂಕಗಳು ಅಥವಾ ಒಂದು ತಾಯಿಯ ಆತಂಕಗಳು, ಒಂದು ಕುಟುಂಬವನ್ನು ನಡೆಸ್ತಿರೋ ತಾಯಿಯ ಆತಂಕಗಳು ಅಥವಾ ಒಬ್ಬ ವೃತ್ತಿಪರ ವ್ಯಕ್ತಿಯ ಆತಂಕಗಳನ್ನೆಲ್ಲ ನೋಡಿದ್ವಿ ನಾವು. ಒಬ್ಬ ವಿದ್ಯಾರ್ಥಿ ಏನು ಮಾಡ್ಬೋದಪ್ಪ? ಒಬ್ಬ ವಿದ್ಯಾರ್ಥಿ ಆತನಿಗೆ ಏನು ಸಾಧ್ಯತೆ ಇದೆ? ನಾಳೆನೋ ನಾಳಿದ್ದೋ ಯಾವತ್ತೋ ಎಕ್ಸಾಮ್ ಇರ್ಬೋದು. ಆ ಎಕ್ಸಾಮ್ ಪಾಸಾದರೆ ಮಾತ್ರ ಇನ್ನೊಂದು ಮುಂದಿನ ಹೆಜ್ಜೆಗೆ ಅವರಿಗೆ ಜೀವನದಲ್ಲಿ ಒಂದು ಸಾಧ್ಯತೆ ಇರ್ಬೋದು, ಅದೆಲ್ಲ ಇರಬಹುದು. ಆದರೆ ಇವಾಗ ಏನು ಮಾಡ್ಬೋದು ಆ ವಿದ್ಯಾರ್ಥಿ? ನಾನು ಈಗ ನಾನೊಂದು ಇವತ್ತು ಏನೆಲ್ಲ ಕಲಿಬೋದು, ನನಗೆ ಏನೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ನಾನು ಅದ್ರ ಬಗ್ಗೆ ನನ್ನ ತಯಾರಿ ಏನು ಮಾಡ್ಬೋದು, ಅದನ್ನು ಅವನು ಇವತ್ತು ಕುತ್ಕೊಂಡು ಈಗ ಕುತ್ಕೊಂಡು ಆಲೋಚನೆ ಮಾಡ್ಬೋದು. ಅದ್ರದ್ದು ಕಡೆಗೆ ಅವನ ಒಂದು ಗಮನವನ್ನು ಹರಿಸ್ಬೋದು, ಹೌದ್ ತಾನೆ? ಅಥವಾ ಇನ್ನು ಒಂದು ತಿಂಗಳಾದ್ಮೇಲೆ ಎಕ್ಸಾಮ್ ಇದೆ, ಆ ಎಕ್ಸಾಮಿಗೆ ಏನೆಲ್ಲ ಒಂದು ಪೋರ್ಷನ್ಸ್ ಬರುತ್ತೆ, ಆ ಪೋರ್ಷನ್ಸ್ನ ನಾನು ಯಾವ್ಯಾವ ರೀತಿ ಕಲಿಬೇಕು, ಆ ಪೋರ್ಷನ್ಸ್ನಲ್ಲಿ ಯಾವ್ಯಾವ ಅಂಶಗಳು ನನಗೆ ಸುಲಭವಾಗಿ ಬರುತ್ತೆ, ಯಾವ್ಯಾವ ನನಗೆ ಬರ್ತಾ ಇಲ್ಲ, ಅದನ್ನು ನಾನು ಹ್ಯಾಗೆ ಕಂಡುಹಿಡೀಲಿ ಅನ್ನೋ ಒಂದು ಆಲೋಚನೆಯನ್ನು ಮಾಡಿ ಅದನ್ನು ಈಗ ಇವತ್ತು ನಾನು ಏನು ಮಾಡ್ತೀನಿ, ನಾಳೆ ಏನು ಮಾಡ್ತೀನಿ ಅನ್ನೋ ಒಂದು ರೀತಿ ಆಯೋಜನೆ ಮಾಡ್ಬೋದು ಅಲ್ವಾ? ಆ ಆಯೋಜನೆ ಸಹ ಒಂದು ರೀತಿ ಇವಾಗ ನಾನು ಮಾಡೋ ಕರ್ಮ. ನಾನು ಸರಿಯಾಗಿ ಆಯೋಜನೆ ಮಾಡಿದ್ರೆ, ಅಂದ್ರೇನು ಪ್ಲಾನಿಂಗ್, ನಾನು ಸರಿಯಾಗಿ ಪ್ಲಾನಿಂಗ್ ಮಾಡಿದ್ರೆ ಆಗ ನಾನು ಆ ಒಂದು ಗುರಿಯನ್ನು ಮುಟ್ಟೋ ಸಾಧ್ಯತೆ ಇರುತ್ತೆ. ಅದು ನನ್ನ ವಿದ್ಯಾರ್ಥಿಯಾಗಿ ನಾನು ಮಾಡಬಹುದಾದಂಥ ಒಂದು ಕರ್ಮ ಅಲ್ವಾ? ನನಗೆ ಗೆಲುವು ಬೇಕು, ಹೌದು, ಆದರೆ ಇವಾಗ ನಾನು ಏನು ಕರ್ಮ ಮಾಡಬೇಕು? ಈಗ ಅದೇ ರೀತಿ ಒಂದು ಕುಟುಂಬವನ್ನು ನಡೆಸೋ ಒಂದು ತಾಯಿ, ಅಯ್ಯೋ ಎಷ್ಟೆಲ್ಲ ಕೆಲಸ ಇದೆ ಅನ್ನೋ ಒಂದು ಆಲೋಚನೆಯಲ್ಲಿ ಮುಳುಗಿ, ಅಯ್ಯೋ ನನಗೆ ಕೆಲಸ ಜಾಸ್ತಿ ಆಯಿತು ಅನ್ನೋ ಭಯದಲ್ಲಿಂದ ಮುಳುಗಿ, ಅಯ್ಯೋ ಅದು ಸರಿ ಹೋಗ್ಲಿಲ್ಲ ಅಂತಂದರೆ ನನ್ನ ಮಕ್ಳಿಗೆ ಏನಾಗತ್ತೆ, ಗಂಡಂಗೆ ಏನಾಗತ್ತೆ ಅನ್ನೋ, ಅಥವಾ ಇನ್ನೊಬ್ರು ಯಾರೋ ಬೈತಾರೆ ಅನ್ನೋ ಆತಂಕದಿಂದ ಕೆಲಸ ಮಾಡೋದನ್ನ ಬಿಟ್ಟು, ಯಾವಾಗ ಯಾವಾಗ ಏನೇನು ಕೆಲಸ ಮಾಡಬೇಕು, ಯಾವ ಸಮಯದಲ್ಲಿ ನನಗೆ ಒತ್ತಡ ಜಾಸ್ತಿ ಇರುತ್ತೆ, ಆ ಒತ್ತಡವನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬೋದು, ಏನೆಲ್ಲ ಒತ್ತಡ ಆಗುತ್ತೆ. ಒಂದು ಉದಾಹರಣೆಗೆ ಮಕ್ಕಳು ಬಂದು ಹೇಳ್ತಾರೆ, ಹೊರಡೋ ಸಮಯದಲ್ಲಿ ಕರೆಕ್ಟಾಗಿ ನಂಗೆ ಸಾಕ್ಸ್ ಸಿಗ್ತಾ ಇಲ್ಲ, ನನಗೆ ಶೂ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಗಂಡ ಅದೇ ಸಮಯದಲ್ಲಿ ನನ್ನ ಬಟ್ಟೆ ಐರನ್ ಆಗಿಲ್ಲ ಅಂತ ಹೇಳ್ತಾರೆ. ಆ ಅಡುಗೆಯವರು ಅಮ್ಮ ಸಕ್ಕರೆನೇ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಯಾಕೆ ಆಗ್ತಾ ಇದೆ? ಯಾಕೆ ಅಂದರೆ ನಾನು ಇವಾಗ ರಾತ್ರಿ ಅಂತ ಅನ್ಕೊಳ್ಳೋಣ, ಇವಾಗ ರಾತ್ರಿ ಕೂತ್ಕೊಂಡು ನಾಳೆ ಬೆಳಗ್ಗೆಗೆ ಏನೆಲ್ಲ ಬೇಕು ಅನ್ನೋದನ್ನು ನಾನೊಂದು ಪಟ್ಟಿ ಮಾಡಿದ್ದೀನ? ನಾನು ಮಾಡಿಲ್ಲ ಅಂತಂದಾಗ ನನಗೆ ಆ ಸಮಯದಲ್ಲಿ ಎಲ್ಲ ಒಂದೊಂದಾಗಿ ತಲೆಗೆ ಬರುತ್ತೆ, ಎಲ್ಲ ಒತ್ತಡ ಬೀಳುತ್ತೆ. ನಾನೇನು ಮಾಡ್ಬೋದು ಇವಾಗ? ಈಗ ರಾತ್ರಿ ಅನ್ನೋದಿದೆ, ಇವಾಗ ನಾನು ಯಾವ ರೀತಿ ನಾನು ಆಲೋಚನೆ ಮಾಡ್ಬೋದು, ನನ್ನ ಕೆಲಸಕ್ಕೆ ಏನೆಲ್ಲ ಸರಿ ಮಾಡ್ಕೊಳ್ಬೋದು, ಮಕ್ಳಿಗೆ ಹೇಳ್ಬೋದಾ ನಾಳೆ ಬೆಳಗ್ಗೆಗೆ ಏನೆಲ್ಲ ಬೇಕು ನೋಡಿ, ಮೂರಿದೆ ತಗೊಂಡಿದ್ದೀರಾ ಮಾಡ್ಕೊಳ್ಳಿ, ನಾನು ಅವ್ರಿಗೆ ನಾನು ಒಂದು ಈಗ ನಾನು ಸೂಚನೆ ಕೊಡಬಹುದಾ? ಹೀಗೆ ನಾನು ಆಲೋಚನೆ ಮಾಡಿದಾಗ ಈ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದನ್ನು ನೋಡಿದಾಗ, ಹೇಗೆ ಗುರಿ ತಲುಪಬೇಕು ಅಂತ ನೋಡಿದಾಗ ಆ ಸಮಯದಲ್ಲಿ ಒತ್ತಡ ಕಡಿಮೆ ಆಗತ್ತೆ ಅಲ್ವಾ? ಆಗ ನನ್ಗೆ ಆ ಗುರಿ ತಲುಪೋ ನನ್ನ ಮಕ್ಕಳು ಆರಾಮಾಗಿ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗೋ ಸಾಧ್ಯತೆ ಚೆನ್ನಾಗಿರುತ್ತೆ.
ನನ್ನ ಕೆಲಸದವರು ನನಗೆ ಒತ್ತಡ ಕೊಡದೇ ಇರೋ ಸಾಧ್ಯತೆ ಇರುತ್ತೆ. ಹೀಗೆ ಜಯ ಅನ್ನೋದು ಸಾಧ್ಯತೆ ಇರುತ್ತೆ ಅಲ್ವಾ? ಇನ್ನು ವೃತ್ತಿಪರ ವ್ಯಕ್ತಿ ಇದೇ ರೀತಿ ತಾನೇ ಅವರು ಆಲೋಚನೆ ಮಾಡ್ಲಿಕ್ಕಾಗೋದು. ಈ ವಿದ್ಯಾರ್ಥಿ ಅಥವಾ ತಾಯಿ ಯಾವ ರೀತಿ ಆಲೋಚನೆ ಮಾಡಿದ್ರು ಆ ವೃತ್ತಿಪರ ವ್ಯಕ್ತಿನೂ ಅದೇ ಥರ ಆಲೋಚನೆ ಮಾಡ್ಬೋದು. ಏನು ವ್ಯತ್ಯಾಸ? ಅವ್ರು ಮಾಡೋ ಕೆಲಸದ ವ್ಯತ್ಯಾಸ. ತಾಯಿ ಅನ್ನೋರು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ ಅಥವಾ ಬಟ್ಟೆ, ಅಡುಗೆ ಏನೋ ಬಚ್ಚಲ ಮನೆ, ಆ ರೀತಿ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಕೆಲಸ ಮಾಡ್ತಾರೆ. ಒಬ್ಬ ವೃತ್ತಿಪರ ವ್ಯಕ್ತಿ ಏನೋ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಅಲ್ಲಿ ಡಾಕ್ಯುಮೆಂಟ್ ಮಾಡೋದು ಅಥವಾ ಇನ್ನೇನೋ ಒಂದು ಮೆಷಿನ್ ಜೊತೆ ಕೆಲಸ ಮಾಡೋದು. ಪರಿಸ್ಥಿತಿ ಸ್ವಲ್ಪ ಬೇರೆ, ಆದರೆ ಕೆಲಸ ಮಾಡೋ ರೀತಿ ಇದೇ ಥರ ತಾನೆ. ಆ ವಿದ್ಯಾರ್ಥಿ ಥರ ಅವರೂ ನನಗೇನು ಬೇಕು, ಅದನ್ನು ಹ್ಯಾಕೆ ಗಳಿಸ್ಲಿ, ಈ ಪ್ರಾಜೆಕ್ಟ್ ಸಕ್ಸಸ್ ಆಗಬೇಕು, ಇವಾಗ ಏನೇನು ಮಾಡಬೇಕು, ನಾಳೆ ಏನೇನು ಮಾಡಬೇಕು, ಅವರು ಅದೇ ಥರ ಆಯೋಜನೆ ಮಾಡಲೇಬೇಕು ತಾನೆ. ಅಂದ್ರೇನು, ಎಲ್ಲರೂ ಯಾವುದೇ ಒಂದು ಪಾತ್ರ ಇರ್ಬೋದು ನಿಮಗೆ ನನಗೆ ಜೀವನದಲ್ಲಿ, ಆ ಪಾತ್ರದಲ್ಲಿ ಈ ರೀತಿ ಏನೋ ಒಂದು ನಾವು ಮಾಡೋ ಅವಶ್ಯಕತೆ ಇರುತ್ತೆ. ಆ ಮಾಡೋ ರೀತಿ ನಮ್ಮ ಮನಸ್ಸು ಬರೀ ಆ ಯಾವ ರೀತಿ ಅದು ಸಕ್ಸಸ್ ಅಥವಾ ನನಗೆ ಆ ಫಲ ಬೇಕು ಅನ್ನೋ ಕಡೆ ಇದ್ದಾಗ ಮಾತ್ರ ನಮ್ಮ ಮನಸ್ಸಿನಲ್ಲಿ ಆತಂಕ ಅಲ್ವಾ? ಅದನ್ನ ಬಿಟ್ಟು ಇವಾಗ ಏನು ಮಾಡಬೇಕು, ನಾಳೆ ಏನು ಮಾಡಬೇಕು, ಅದನ್ನ ನಾನು ಪ್ರಯೋಜನೆ ಮಾಡ್ಬೋದಾ? ಈ ರೀತಿ ಮಾಡೋದ್ರಿಂದ ನೀವು ನಾನು ಭಯ, ಯಾವುದರಿಂದ ಭಯ? ಫಲಿತಾಂಶದ ಭಯ. ಇದು ನಿಮ್ಮ ನನ್ನ ಪರಿಸ್ಥಿತಿ. ಅದಕ್ಕೋಸ್ಕರ srikrishna ನ ಜ್ಞಾನ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಕರ್ಮಫಲದ ಮೇಲೆ ಆಸಕ್ತಿ ಬೇಡ arjuna, ಕರ್ಮದ ಮೇಲೆ ಸಂಪೂರ್ಣ ಆಸಕ್ತಿಯಿಂದ, ಸಂಪೂರ್ಣ ಆಸಕ್ತಿಯಿಂದ ಇವಾಗ ಮಾಡೋ ಕೆಲಸನ ಸಂಪೂರ್ಣವಾಗಿ ಮಾಡಪ್ಪ ಅನ್ನೋದನ್ನ ನಾವು ಅರಿತು ಅಳವಡಿಸ್ಕೊಂಡಾಗ ಭಯ ಅನ್ನೋ ಪರಿಸ್ಥಿತಿಯಿಂದ ಪರಿಹಾರದ ಕಡೆಗೆ ಹೋಗ್ಬೋದು, ಹೌದಲ್ವಾ? ನೋಡಿ ಎಂಥ ಅದ್ಭುತ ಜ್ಞಾನ, ಸನಾತನವಾದ ಜ್ಞಾನ, ಎಂತಹ ಒಂದು ನಿಷ್ಠೆಯಿಂದ ನಿಮ್ಮ ನನ್ನ ಜೀವನ ಸುಂದರವಾಗಿರಲಿ ಅಂತ ಎಲ್ಲ ಮಹಾನ್ ಗುರುಗಳು ತಂದಿರುವಂಥ ಜ್ಞಾನ. ಇದನ್ನ ಅರಿಯೋಣ, ಅಳವಡಿಸ್ಕೊಳ್ಳೋಣ. ಆಗ್ಲಾ? ಬನ್ನಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.